ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ನನ್ನ ಧನ್ಯವಾದಗಳು. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆ ಎಲ್ಲರಿಗೂ ಸ್ವಾಗತ. ಇದು ಒಂದು ಆರೋಗ್ಯ ಭಾಗ್ಯದ ಒಂದು ಕಾರ್ಯಕ್ರಮದಲ್ಲಿ ಔಷಧಿ ರಹಿತ ಚಿಕಿತ್ಸೆ ಬಗ್ಗೆ ನಾನು ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ ನಿಮಗೋಸ್ಕರ. ಈ ಔಷಧಿ ರಹಿತ ಚಿಕಿತ್ಸೆ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀನಿ. ಹಿಂದಿನ ಪ್ರಾಚೀನ ಕಾಲದಲ್ಲಿ ನಮ್ಮ ಭಾರತದಲ್ಲಿ ನಳಂದ ಮತ್ತು ತಕ್ಷಶಿಲಾ ಅಂತ ವಿಶ್ವವಿದ್ಯಾನಿಲಯಗಳಿತ್ತು. ಆ ವಿಶ್ವವಿದ್ಯಾನಿಲಯಗಳಿಗೆ ಪ್ರಾಚೀನ ಕಾಲದಿಂದಲೂ ವಿದೇಶಿಗರು ಬಂದು ನಮ್ಮಲ್ಲಿ ಬಂದು ಸಂಸ್ಕೃತ ಕಲಿಯೋಕ್ಕೆ ಅಂತ ಬರ್ತಾಯಿದ್ರು. ಈ ಸಂಸ್ಕೃತ ಕಲಿಯೋಕ್ಕೆ ಅಂತ ಬಂದಂಥ ಜನಗಳು ಏನು ಮಾಡಿದ್ರು ಅಂದರೆ, ನಮ್ಮಲ್ಲಿರ್ತಕ್ಕಂಥ ಒಂದು ಪಾರಂಪರಿಕ ಚಿಕಿತ್ಸಾ ವಿಧಾನವನ್ನು ಇಲ್ಲಿಂದ ತೆಗೆದುಕೊಂಡು ಅವರ ದೇಶಗಳಿಗೆ ತೆಗೆದುಕೊಂಡು ಹೋದರು. ಅಲ್ಲಿಂದ ಅವರು ಅದನ್ನು ಆಧುನೀಕರಿಸಿದರು. ಇಲ್ಲಿಂದ ನಮ್ಮ ಚಿಕಿತ್ಸೆಗಳನ್ನು ಏನಿದೆ ಅದನ್ನು ಆಧುನೀಕರಿಸಿ ಅದರ ಬಗ್ಗೆ ಒಂದು ಚಿಕಿತ್ಸೆಯ ಒಂದು ಭಾಗವಾಗಿ ಏನಿತ್ತು ಅದನ್ನು ಅವರು ನಮ್ಮಿಂದ ತೆಗೆದುಕೊಂಡು ಹೋದಂಥ ಚಿಕಿತ್ಸೆಯನ್ನು ಒಂದು ಆಧುನಿಕತೆಯಲ್ಲಿ ಅದನ್ನು ಮತ್ತೆ ನಮಗೆ ಹಿಂತಿರುಗಿಸಿಕೊಟ್ರು. ಈ ತಕ್ಷಶಿಲಾ ಮತ್ತು ನಳಂದ ವಿಶ್ವವಿದ್ಯಾನಿಲಯಕ್ಕೆ ಚೈನಾದವರು ಜಾಸ್ತಿಯಾಗಿ ಬರ್ತಾಯಿದ್ರು. ಅವರೆಲ್ಲ ಏನು ಅಂದರೆ ಇಲ್ಲಿಂದ ಬಂದು ಕಲಿತಂಥ ಚಿಕಿತ್ಸೆಯನ್ನು ತೊಗೊಂಡೋಗಿ ಮತ್ತೆ ನಮಗೆ ವಾಪಸ್ ತೊಗೊಂಬಂದು ಅವರ ಚಿಕಿತ್ಸೆ ಅಂತ ಹೇಳಿ ನಮಗೆ ಕೊಟ್ಟಿದ್ದಂಥ ಚಿಕಿತ್ಸೆಗಳು. ಆದರೆ ಪ್ರಾಚೀನ ಕಾಲದಿಂದ ನಮ್ಮ ಒಂದು ಚಿಕಿತ್ಸೆ ಬಗ್ಗೆ ಏನಿತ್ತು ಅಂತಂದರೆ, ಒಂದು ಆಧ್ಯಾತ್ಮಿಕವಾಗಿ ಒಂದು ಕಾರ್ಯಕ್ರಮದಲ್ಲಿ ಚಿಕಿತ್ಸೆ ಬಗ್ಗೆ ಏನಿದೆ ಅಂತಂದರೆ, ನಮ್ಮ ಯೂನಿವರ್ಸಿಟಿಯಿಂದ ಕಲ್ತ್ಕೊಂಡು ಹೋದಂಥ ಚಿಕಿತ್ಸೆಗಳನ್ನ ಇವರೇನು ಮಾಡಿದ್ರು, ಅದನ್ನು ಆಧುನೀಕರಿಸಿ ಅಲ್ಲಿಂದ ಮತ್ತೆ ಹಿಂದಿರುಗಿಸಿ ನಮಗೆ ಕೊಟ್ಟಾಗ ಏನಾಯಿತು ಅಂತಂದರೆ, ಇದರದ್ದು ಒಂದು ಪ್ರಚಾರ ಹೆಚ್ಚಾಯಿತು. ಆ ಥರ ಒಂದು ಚಿಕಿತ್ಸೆಯನ್ನೇ ಔಷಧಿರಹಿತ ಚಿಕಿತ್ಸೆ ತುಂಬ ಪ್ರಚಾರವಾಯಿತು. ಅದರಲ್ಲಿ ಯಾವುದು ಅಂತಂದರೆ ಒಂದು ಕರ್ಣ ಚಿಕಿತ್ಸೆ ಅಂತ. ಈ ಕರ್ಣ ಚಿಕಿತ್ಸೆ ಬಂದು ಔಷಧಿ ರಹಿತ ಚಿಕಿತ್ಸೆ. ಈ ಔಷಧಿ ರಹಿತ ಚಿಕಿತ್ಸೆಯಲ್ಲಿ ಹೆಂಗಿದೆ ಅಂತಂದರೆ, ನರವೈದ್ಯರು ಏನು ಮಾಡಿದ್ರು ಅಂದರೆ ಅದನ್ನು ಫ್ರಾನ್ಸ್ನಲ್ಲಿ ಇದನ್ನು ಒಂದು ಸಂಶೋಧನೆಗೆ ಒಳಪಡಿಸೋದು. ಕರ್ಣ ಚಿಕಿತ್ಸೆ ಅಂದರೆ ಕಿವಿಯಲ್ಲಿ ಯಾವ ರೀತಿ ಇದು ಕೆಲಸ ಮಾಡುತ್ತೆ, ಮೆದುಳಿಗೆ ಯಾವ ರೀತಿ ಪ್ರಚೋದನೆ ಕೊಡುತ್ತೆ, ಮತ್ತು ಮೆದುಳಿನಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಒಂದು ಇದನ್ನು ಮಾಡಿ ಅದನ್ನು ಒಂದು ಸಂಶೋಧನೆ ಮಾಡಿ ಅಲ್ಲಿಂದ ಅದನ್ನು ಆಧುನೀಕರಿಸಿ ಮತ್ತೆ ನಮಗೆ ಅದನ್ನು ಹಿಂತಿರುಗಿಸಿದರು. ಈ ಪಾಲ್ ನಾಜಿರವರು ಹಿಂತಿರುಗಿಸಿದಂಥ ವಿಧಾನವೇ ಕರ್ಣ ಚಿಕಿತ್ಸೆ ಅಥವಾ ಈಗಿನ ನಮ್ಮ ಆರಿಕ್ಯುಲೋಥೆರಪಿ ಅಂತ ನಾವೇನು ಹೇಳ್ತೀವಿ. ಆದರೆ ಹಿಂದಿನ ಕಾಲದಲ್ಲಿ ಆಕ್ಯುಪ್ರೆಷರ್ ಅಂತ ನಮ್ಮಲ್ಲಿತ್ತು. ಅದ್ರ ಜೊತೆಗೆ ನಮಗೆ ಕಿವಿ ಚುಚ್ಚೋದೊಂದಿತ್ತು. ಹಿಂದಿನ ಕಾಲದಲ್ಲಿ ನಮಗೆ ಕಿವಿ ಚುಚ್ತಾಯಿದ್ರು, ಗಂಡು ಮಕ್ಳಿಗಾಗಲಿ ಹೆಣ್ಣು ಮಕ್ಳಿಗಾಗಲಿ ಆವಾಗಿನ ಕಾಲದಲ್ಲೇ ಕಿವಿ ಚುಚ್ತಾಯಿದ್ರು. ಇದೇನಾಗ್ತಿತ್ತು ಅಂದರೆ, ಈ ಕಿವಿ ಚುಚ್ಚೋದ್ರಿಂದ ನಮ್ಮ ಕಣ್ಣಿನ ಒಂದು ಶಕ್ತಿ ಹೆಚ್ಚಾಗ್ತಿತ್ತು. ಕಣ್ಣಿನ ಶಕ್ತಿ ಯಾವ ಥರ ಹೆಚ್ಚಾಗ್ತಿತ್ತು ಅಂತಂದರೆ, ಅದರಿಂದ ನಮಗೆ ಯಾವುದೇ ರೀತಿಯ ಕಣ್ಣಿನ ತೊಂದರೆಗಳಾಗ್ತಾ ಇರಲಿಲ್ಲ. ಇದು ಆಗಿನ ಕಾಲದ ನಮ್ಮ ಪ್ರಾಚೀನ ಜನಗಳಿಗೆ ಗೊತ್ತಿತ್ತು, ನಮ್ಮಲ್ಲಿ ಈ ಥರ ಚಿಕಿತ್ಸೆ ಇದೆ, ಇದು ಕಿವಿನ ಚುಚ್ಚಬೇಕು ಅಂತ. ಆಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ಆಗಲಿ ಹೆಣ್ಮಕ್ಳಿಗೆ ಆಗಲಿ ಕಿವಿ ಚುಚ್ತಾಯಿದ್ರು. ಅದರಿಂದ ಏನಾಗ್ತಿತ್ತು ಅಂದರೆ ನಮ್ಮ ಕಣ್ಣಿನ ಒಂದು ಶಕ್ತಿ ಜಾಸ್ತಿ ಆಗ್ತಾಯಿತ್ತು, ಹೆಚ್ಚು ಅದರಿಂದ ತೊಂದರೆಗಳು ಆಗ್ತಾ ಇರಲಿಲ್ಲ. ಅದರಿಂದ ನಮಗೆ ತೊಂದರೆಗಳು ಕಡಿಮೆ ಆಗ್ತಾಯಿತ್ತು, ಹೆಚ್ಚು ಹೆಚ್ಚು ತೊಂದರೆಗಳು ಇರ್ತಾ ಇರಲಿಲ್ಲ. ಕಣ್ಣುಗಳಲ್ಲಿ ಎಲ್ಲ ರೀತಿಯ ಒಂದು ತೊಂದರೆಯನ್ನು ಅದು ಕಡಿಮೆ ಮಾಡ್ತಾಯಿತ್ತು. ಇದು ಕಿವಿಯಿಂದ ಏನಂತಂದರೆ, ನಮ್ಮ ಕಿವಿ ಯಾವುದಿದೆ ಅಂದರೆ, ಈ ನಮ್ಮ ಕಿವಿನಲ್ಲಿ ಒಂದು ಹೊಟ್ಟೆಯೊಳಗಿರುವಂಥ ಮಗುವಿನ ಆಕಾರದಲ್ಲಿ ಇದೆ ನಮ್ಮ ಕಿವಿ. ಈ ಕಿವಿಯ ಆಕಾರದಲ್ಲಿರುವಂಥ ಕಿವಿನಲ್ಲಿ ನಾವು ಆಕ್ಯುಪ್ರೆಷರ್, ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಮಕ್ಕಳಿಗೆ ಕಿವಿನಲ್ಲಿ ಶಿಕ್ಷಕರು ಒಂದು ಪನಿಷ್ಮೆಂಟ್ ಅಂತ ಕೊಡ್ತಾಯಿದ್ರು, ಶಿಕ್ಷೆ ಅಂತ ಕೊಡ್ತಾಯಿದ್ರು. ಆವಾಗಿಂದ ಆ ಶಿಕ್ಷೆ ಏನು ಅಂತಂದರೆ, ಅವ್ರಿಗೆ ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ ಅಥವಾ ಏನೋ ಒಂದು ತಪ್ಪು ಮಾಡಿದ್ರು, ಆವಾಗ ಕಿವಿ ಹಿಡ್ಕೊತಾಯಿದ್ರು, ಕಿವಿ ಹಿಡ್ಕೊಂಡು ಪನಿಷ್ಮೆಂಟ್ ಕೊಡ್ತಾಯಿದ್ರು. ಇವಾಗ ಅದನ್ನು ಮಾಡುತ್ತಾ ಇಲ್ಲ. ಆವಾಗಿನ ಕಾಲದಲ್ಲೇ ನಮ್ಮಲ್ಲಿ ಗೊತ್ತಿತ್ತು ಕಿವಿ ಹಿಡ್ಕೊಂಡ್ರೆ ಈ ಥರ ಆಗತ್ತೆ ಅಂತ. ಈ ಪಾಲ್ನಾಜಿರು ಕಂಡಿಡ್ತಕ್ಕಂಥ ಈ ಚಿಕಿತ್ಸೆನ ನಮ್ಮ ಇಂಡಿಯಾದಲ್ಲಿ ಎಲ್ಲರೂ ಕಲ್ತರು. ಕಲ್ತವರಲ್ಲಿ ನಾನು ಒಬ್ಬ, ಈ ಕರ್ನಾಟಕದಲ್ಲಿ ನಾನೊಬ್ಬ, ನನ್ನಂತೆ ಸುಮಾರು ನೂರಾರು ಜನರು ಕಲ್ತಿದ್ದಾರೆ. ಈ ಕಲ್ತಿರುವಂಥ ಜನದಲ್ಲಿ ಏನು ಅಂತಂದರೆ ಚಿಕಿತ್ಸೆ ನಾವು ಮಾಡ್ತಾಯಿದ್ದೀವಿ. ಇದು ಔಷಧಿ ರಹಿತ ಚಿಕಿತ್ಸೆ, ಯಾವುದೇ ರೀತಿಯಂಥ ಔಷಧಿ ಬೇಕಾಗಿಲ್ಲ ಇದಕ್ಕೆ. ಔಷಧಿ ಇಲ್ಲದೆಯೇ ಇದು ಕಾರ್ಯ ಮಾಡುತ್ತೆ. ಯಾವತ್ತು ರೀತಿ ಅಂತಂದರೆ, ಕಿವಿ ಹತ್ರದಿಂದ ಇದು ಮೆದುಳಿಗೆ ತುಂಬ ಬೇಗ ಸಂಪರ್ಕ ಸಿಗುತ್ತೆ. ನಮಗೆ ಯಾವುದೇ ಕಾಯಿಲೆ ಬರೋಂಗಿದ್ರೂ ಈ ಕಾಯಿಲೆ ಬಂದು ನಮ್ಮ ಮೆದುಳಿಂದನೇ ಬರುತ್ತೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿಂದನೂ ಯಾವಾಗಿಂದನೂ ಆಗಲಿ ನಮ್ಮ ಯಾವುದೇ ಒಂದು ರೀತಿ ಕಾಯಿಲೆ ಬರುತ್ತೆ ಅಂದರೆ ಅದು ಮೆದುಳಿನಿಂದನೇ ಬರುತ್ತೆ ನಮಗೆ ಕಾಯಿಲೆ. ಈ ಕಾಯಿಲೆ ಮೆದುಳಿಂದ ಬರುವಂಥ ಕಾಯಿಲೆ ಇಡೀ ದೇಹದಲ್ಲಿ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತ ಇದೆ ನಮಗೆ, ಶಕ್ತಿ ಬಿಂದುಗಳು. ಈ ಶಕ್ತಿ ಬಿಂದುಗಳನ್ನ ನಾವು ಒಂದು ಪ್ರಚೋದನೆ ಮಾಡಿದ್ರೆ ಆ ಪ್ರಚೋದನೆಯಿಂದನೇ ನಮ್ಮ ಕಾಯಿಲೆಗಳು ವಾಸಿಯಾಗುತ್ತೆ ಅಂತ ಆಗಿನ ಕಾಲದಲ್ಲೂ ಮಾಡಿದರು. ಈ ಫಲಕಾರಿಯಾದಂಥ ಚಿಕಿತ್ಸೆಯನ್ನು ಮತ್ತೆ ತಿರುಗಿ ಇದನ್ನು ಕಲ್ತಂಥ ಪಾಲ್ನಾಜಿರ್ ಏನು ಮಾಡಿದ್ರು ಅಂದರೆ, ನಮಗೆ ಹಿಂತಿರುಗಿಸಿದಾಗ ಅದಕ್ಕೆ ಒಂದು ಆಕ್ಯುಪ್ರೆಷರ್ಗೆ ಒಂದು ಬೀಜನ ಕೊಟ್ಟರು. ಇದು ಬಂದು ಚೈನಾದಲ್ಲಿ ಬೆಳೀತಕ್ಕಂಥ ವಕಾನೀರ್ ಬೀಜ ಅಂತ. ಈ ಬೀಜನ ತಗೊಂಡು ನಾವು ಒಂದು ಪ್ಲಾಸ್ಟಿನಲ್ಲಿ ಕಿವಿನಲ್ಲಿ ನಾವು ಆ ಶಕ್ತಿ ಬಿಂದುಗಳಿಗೆ ಚಿಕಿತ್ಸೆ ಕೊಡ್ಬೋದು. ಆ ಚಿಕಿತ್ಸೆ ಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಅದು ಮೆದುಳಿಗೆ ಹತ್ತಿರದಲ್ಲಿರೋದ್ರಿಂದ, ಕಿವಿಯಿಂದ ಮೆದುಳು ತುಂಬ ಹತ್ತಿರದಲ್ಲಿದೆ. ಅದೇ ಕೈನಲ್ಲಿ ಆಕ್ಯುಪ್ರೆಷರ್ ಪಾಯಿಂಟ್ ಇದೆ, ಕಾಲಲ್ಲೂ ಆಕ್ಯುಪ್ರೆಷರ್ ಪಾಯಿಂಟ್ ಇದೆ. ನಮಗೆ ಕೈನಲ್ಲಿರುವಂತಹ ಆಕ್ಯುಪ್ರೆಷರ್ ಪಾಯಿಂಟು ಮೆದುಳಿನ ನರಮಂಡಲಕ್ಕೆ ಹೋಗಿ ಮೆದುಳಿಂದ ಮತ್ತೆ ಚಿಕಿತ್ಸೆ ಆಗೋದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಕಾಲಿಂದನೂ ಅಷ್ಟೇ ಮಾಡಿದಾಗ ಅದು ಸ್ವಲ್ಪ ಕಾಲಾವಕಾಶ ತಗೊಳುತ್ತೆ. ಆದರೆ ಕಿವಿಯಿಂದ ಮಾಡ್ತಕ್ಕಂಥ ಚಿಕಿತ್ಸೆಯಲ್ಲಿ ನಮಗೆ ಒಂದು 2ರಿಂದ 3 ವಾರದಲ್ಲಿ ಅದರ ಉಪಯೋಗ ಗೊತ್ತಾಗುತ್ತೆ, ಪ್ಲಸ್ ಅದರಿಂದ ಪ್ರಯೋಜನ ಆಗಿರೋದು ಗೊತ್ತಾಗುತ್ತೆ, ಮತ್ತು ಅದರಿಂದ ಕಾಯಿಲೆ ವಾಸಿಯಾಗಿರುವಂಥದ್ದು ಅನುಭವ ಆಗುತ್ತೆ. ಒಂದು 2ರಿಂದ 3 ತಿಂಗಳಲ್ಲಿ ತುಂಬ ಥರದ ಕಾಯಿಲೆಗಳನ್ನ ವಾಸಿ ಮಾಡ್ಕೋಬೋದು. ಯಾವ್ಯಾವ ಥರ ಕಾಯಿಲೆ ಅಂತಂದರೆ, ತಲೆನೋವು ಬರುವಂಥದ್ದು, ಮೈಗ್ರೇನ್ ಇರ್ಬೋದು, ಆಮೇಲೆ ಈಗ ಹಿಂದ್ಗಡೆ ಕುತ್ತಿಗೆ ನೋವಿರ್ಬೋದು, ಸೊಂಟ ನೋವಿರ್ಬೋದು, ಆಮೇಲೆ ಭುಜಗಳ ನೋವಿರ್ಬೋದು, ಅದಾದಮೇಲೆ ಜಾಯಿಂಟ್ ಪೇಯ್ನ್ ಇರ್ಬೋದು, ಆರ್ಥರೈಟಿಸ್ ಇರ್ಬೋದು, ಈ ಆಮೇಲೆ ನಿದ್ದೆ ಬರದೇ ಇರೋಂಥ ಕಾಯಿಲೆಗಳಾಗಿರ್ಬೋದು. ಎಲ್ಲ ಥರದ ಕಾಯಿಲೆಗೂ ಇದಕ್ಕೆ ಒಂದು ಯಾವುದೇ ರೀತಿ ಔಷಧಿನೇ ಕೊಡದೇ ಇರೋಂಥ ಚಿಕಿತ್ಸೆ ಇದು. ಈ ಔಷಧಿ ಇಲ್ಲದೇ ಇರೋಂಥ ಕೊಡ್ತಕ್ಕಂಥ ಚಿಕಿತ್ಸೆಯಲ್ಲಿ ನಾವು ಕಿವಿನಲ್ಲಿ ಕೊಡ್ತೀವಿ. ಒಂದು ಕಿವಿನಲ್ಲಿ ಏನು ಅಂತಂದರೆ ನಮಗೆ 400 ಇದಿದೆ, ಬಿಂದುಗಳಿದೆ.
ಇದಕ್ಕೆ ಚಿಕಿತ್ಸೆ ಮಾಡೋದಕ್ಕೆ ಕಿವಿನಲ್ಲಿ ಪಾಯಿಂಟ್ಗಳಿದ್ದಾವೆ. ಈ ಪಾಯಿಂಟ್ಗಳನ್ನ ಏನು ನಾವು ಅಂತ ಪ್ರಚೋದನೆ ಮಾಡ್ತೀವಿ, ಆ ಪ್ರಚೋದನೆ ಬಂದು ನಮ್ಮ ಮೆದುಳಿನ ನರಮಂಡಲದಲ್ಲಿ ಕೆಲಸ ಮಾಡುತ್ತೆ. ಆವಾಗ ಕೆಲಸ ಮಾಡಿದಾಗ ನಮಗೆ ಯಾವುದೇ ರೀತಿ ಕಾಯಿಲೆಗಳಿರ್ಬೋದು ಅದು ವಾಸಿಯಾಗುತ್ತೆ. ಯಾವ ರೀತಿ ವಾಸಿಯಾಗುತ್ತೆ ಅಂದರೆ, ಕೆಲವ್ರಿಗೆ ಏನಾಗುತ್ತೆ ಜಾಸ್ತಿ ಆಗ್ಬೋದು, ಕೆಲವ್ರಿಗೆ ಕಡಿಮೆ ಆಗ್ಬೋದು. ಆದರೆ 3 ವಾರದಿಂದ 4 ವಾರ ಅಂದಲ್ಲಿ ಅಥವಾ ಮತ್ತು 12 ವಾರದ ಒಳಗಡೆ ಈ ಚಿಕಿತ್ಸೆ ಏನಿದೆ ಸಂಪೂರ್ಣವಾಗಿ ವಾಸಿಯಾಗಿದೆ ಅಂತ ಜನಗಳು ಹೇಳ್ತಾರೆ. ನಾನು ಇದುವರೆಗೂ ಮಾಡಿರೋಂಥ ಚಿಕಿತ್ಸೆಗಳಲ್ಲಿ ಎಲ್ಲರಿಗೂ 100ಕ್ಕೆ 100 ಭಾಗ ವಾಸಿಯಾಗಿದೆ ಅಂತ ಜನಗಳು ಹೇಳಿದ್ದಾರೆ. ಅದರಿಂದ ತುಂಬಾ ಉಪಯೋಗ ಆಗಿದೆ. ಮತ್ತು ಇನ್ನೊಂದು ಯಾವುದೇ ರೀತಿಯಾಗಿ ಇದರಲ್ಲಿ ಸೈಡ್ ಎಫೆಕ್ಟ್ ಏನೂ ಇರೋದಿಲ್ಲ, ಯಾವುದೇ ರೀತಿಯಾಗಲಿ ತೊಂದರೆ ಆಗೋದಿಲ್ಲ ಜನಗಳಿಗೆ. ಒಂದು ಇದು ಏನು ಅಂತಂದರೆ ತುಂಬ ಫಾಸ್ಟಾಗಿ ಕೆಲಸ ಮಾಡುತ್ತೆ, ಜನಗಳಿಗೆ ಒಂದು ರೀತಿಯ ಉಪಕಾರ ಆಗಿದೆ. ಇದನ್ನು ನನಗೆ ಬಂದು ಭೀಮಾನಗರದಲ್ಲಿ ರವಿ ಯೋಗ ಮಾಸ್ಟರ್ ಒಬ್ಬರು ಇದ್ದಾರೆ, ಅವರು ಕಡೆಯಿಂದ ನನಗೆ ಗೊತ್ತಾಯಿತು ಡೆಲ್ಲಿಯಿಂದ ಬಂದಿದ್ದಾರೆ ಅಂತ. ಅವರು ಡೆಲ್ಲಿಯಿಂದ ಬಂದಾಗ ನಾವು ಅವ್ರ ಹತ್ರದಿಂದ ಕಲ್ತ್ಕೊಂಡ್ವಿ. ಡಾಕ್ಟರ್ ಭರತ್ ಭೂಷಣ್ ಶರ್ಮಾ ಅಂತ ಡೆಲ್ಲಿಯಿಂದ ಬಂದು ಇದನ್ನು ನಮಗೆ ಇಲ್ಲಿ ಬೆಂಗಳೂರಿನಲ್ಲಿ ಕಲಿಸ್ಕೊಟ್ರು. ಕಲಿಸ್ಕೊಟ್ಟಾದ್ಮೇಲೆ ನಾವು ಇದರ ಅಭ್ಯಾಸನ ಮಾಡ್ಕೊತ ಹೋದ್ವಿ. ಮಾಡ್ಕೊತ ಮಾಡ್ಕೊತ ಹೋದ್ಮೇಲೆ ನಮಗೇನಾಯಿತು ಅಂತಂದರೆ ನಾವು ಇದರಲ್ಲಿ ಮುಂದುವರೆದ್ಕೊಂಡು ಬಂದ್ವಿ. ಈಗ ನಾವು ಎಲ್ಲರಿಗೂ ಚಿಕಿತ್ಸೆ ಕೊಡ್ತಾಯಿದ್ವಿ. ಇದು ಯಾವುದೇ ರೀತಿ ಅಂತಂದರೆ ಕಿವಿನ ಬಂದು ತುಂಬ ಚಿಕ್ಕದಾದ ಅಂಗ ಇದು. ಕಿವಿ ಬಂದು ತುಂಬ ಚಿಕ್ಕದಾದ ಅಂಗ. ಇಡೀ ನಮ್ಮ ದೇಹನ ಈ ಕಿವಿನಲ್ಲಿ ನಾವು ಪರೀಕ್ಷೆಗೊಳಪಡಿಸ್ಬೋದು. ನಮಗೆ ಯಾವುದೇ ರೀತಿಯಾಗಲಿ ಪರೀಕ್ಷೆನ ನಾವು ಕಿವಿನಲ್ಲೇ ಮಾಡ್ಕೋಬೋದು. ಎಲ್ಲಿ ನೋವಿದೆ, ಯಾವುದಾದ್ರು ತೊಂದರೆ ಇದೆ, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ಅಥವಾ ಇನ್ನೊಂದು ಥರ ಯಾವುದೇ ಕಾಯಿಲೆ ಆಗಿರ್ಬೋದು, ಯಾವುದೇ ಕಾಯಿಲೆ ಇದ್ರೂ ಕಿವಿನಲ್ಲಿ ಇರೋಂಥ ಪೂರ್ತಿ ಕಿವಿನಲ್ಲಿ ಏನಿದೆ ಆ ಕಿವಿನಲ್ಲಿ ನಮಗೆ ಪೂರ್ತಿಯಾಗಿ ಅದರ ಒಂದು ಪರೀಕ್ಷೆ ಮಾಡಿದಾಗ ನಾವು ತಿಳ್ಕೊಬೋದು ಇದು ಈ ಥರ ತೊಂದರೆ ಇದೆ ಅಂತ. ಆ ಯಾವುದು ತೊಂದರೆ ಇದೆ ಇದಕ್ಕೆ ಮಾತ್ರ ನಾವು ಚಿಕಿತ್ಸೆ ಕೊಡ್ತಾ ಹೋದರೆ ಈ ಚಿಕಿತ್ಸೆಯಿಂದ ಜನಗಳಿಗೆ ವಾಸಿ ಆಗುತ್ತೆ. ಅಂದರೆ ಈಗ ನೀ ರೀಪ್ಲೇಸ್ಮೆಂಟ್ ಮಾಡಬೇಕು ಅಂತ ಹೇಳಿರೋಂಥ ಕಾಯಿಲೆ ಕೂಡ, ಅಂದರೆ ಡಾಕ್ಟ್ರ್ ಹೇಳಿದರು ಮಂಡಿನಲ್ಲಿ ನೋವಿದೆ, ಮಂಡಿ ಚಿಪ್ಪನ್ನು ಬದಲಾಯಿಸಿ ಬೇರೆ ಮಂಡಿ ಚಿಪ್ಪು ಹಾಕಬೇಕು ಅಂತ. ಅಂಥ ಮಂಡಿ ಚಿಪ್ಪನ್ನು ಬದಲಾಯಿಸುವಂಥ ಚಿಪ್ಪು ಕೂಡ ಅವರಿಗೆ ವಾಸಿಗಳಾಗಿದ್ದಾವೆ. ಅದರಿಂದ ತೊಂದರೆ ಇಲ್ದಿರ ವಾಸಿಯಾಗುವಂಥದ್ದು. ಇನ್ನೊಂದೇನು ಅಂತಂದರೆ ಈ ಚಿಕಿತ್ಸಾ ವಿಧಾನದಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳೇ ಇರುವುದಿಲ್ಲ, ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಂತೂ ಬರುವುದಿಲ್ಲ. ಯಾಕೆ ಅಂತಂದರೆ ಯಾವುದೇ ರೀತಿಯಾಗಿ ಹೊಟ್ಟೆಗೆ ತೆಗೆದುಕೊಳ್ಳುವಂಥ ಔಷಧಿ ಇರುವುದಿಲ್ಲ. ಬಟ್ ಏನು ಅಂತಂದರೆ ಇದಕ್ಕೊಂದು ಏನು ಮಾಡಿದ್ದಾರೆ ಅವರು ಅಂತಂದರೆ ಒಂದು ಬೀಜ ಮಾಡಿದ್ದಾರೆ. ಅದನ್ನು ತಗೊಂಡು ನಾವು ಕಿವಿನಲ್ಲಿ ನಾವು ಆ ಪಾಯಿಂಟನ್ನು ಹುಡುಕಿ, ಆ ಬಿಂದುನ ಹುಡುಕಿ ನಾವು ಅದಕ್ಕೆ ಚಿಕಿತ್ಸೆ ಕೊಟ್ಟಾಗ ಏನಾಗುತ್ತೆ, ಅದು ನರಮಂಡಲದಲ್ಲಿ ಕೆಲಸ ಮಾಡುತ್ತೆ. ಯಾವಾಗ ನರಮಂಡಲದಲ್ಲಿ ಕೆಲಸ ಮಾಡುತ್ತೆ, ನಮಗೆಲ್ಲ ಕಾಯಿಲೆಗೂ ಮೆದುಳೇ ಮೂಲ ಕಾರಣ ಅಂತ ಹೇಳ್ತೀವಿ. Mind is the main cause for the all the disease ಅಂತ. ಅಂದರೆ ಮೆದುಳಿನಿಂದನೇ ನಮಗೆಲ್ಲ ಕಾಯಿಲೆಗಳು ಬರುತ್ತೆ ಅಂತ. ಆ ಮೆದುಳಿಂದ ಎಲ್ಲ ಕಾಯಿಲೆ ಬರುವಂಥದ್ದು ಮೆದುಳಿನಲ್ಲೇ ಚಿಕಿತ್ಸೆ ಆದಾಗ ರೋಗ ಸಂಪೂರ್ಣವಾಗಿ ವಾಸಿಯಾಗತ್ತೆ. ಎಲ್ಲ ಜನಗಳೇನು ಹೇಳ್ತಾರೆ ಅಂದರೆ ಸಂಪೂರ್ಣವಾಗಿ ನಮಗೆ ಗುಣ ಆಗಿದೆ, ವಾಸಿಯಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆಮೇಲೆ ಕೆಲವರಿಗೆ ನಡೆಯೋಕ್ಕಾಗೋದೇ ಇಲ್ಲ, ಸೊಂಟ ನೋವು ಬಂದಾಗ ಪೂರ್ತಿ ನಡೆಯೋಕ್ಕಾಗೋದಿಲ್ಲ ಕಾಲಲ್ಲಿ, ಅಂಥವ್ರು ಕೂಡ ಇದನ್ನು ಚಿಕಿತ್ಸೆ ತಗೊಂಡಾಗ ಇದ್ರದ್ದು ಅಡ್ಡ ಪರಿಣಾಮಗಳಿಲ್ದಿರೆ ಅವರು ನಡ್ಕೊಂಡು ಓಡಾಡಿದ್ದಾರೆ. ಆಮೇಲೆ ಈ ಕುತ್ತಿಗೆ ನೋವು ಇರೋವಂಥವ್ರದ್ದು ಅಷ್ಟೇ, ಆಮೇಲೆ ಹಿಂದ್ಗಡೆ ಬೆನ್ನು ನೋವು ಇರೋವಂಥವ್ರು ತಗೊಂಡಾದ್ಮೇಲೆ ಒಂದು ದಿವಸ, 2 ದಿವಸ, 3 ದಿವಸ, 4 ದಿವಸ ಇಲ್ಲ ಒಂದು ವಾರದಲ್ಲೇ ಅವ್ರದ್ದು ರಿಸಲ್ಟ್ ಬರುತ್ತದೆ. ಪರೀಕ್ಷೆ ಅವ್ರು ಹೇಳ್ತಾರೆ, ಸರ್ ಈ ಥರದ್ದು ತೊಗೊಂಡಿರೋದ್ರಿಂದ ತುಂಬ ಚೆನ್ನಾಗಾಗಿದೆ ನಮಗೆ, ಅದು ಕಾಯಿಲೆ ಚಿಕಿತ್ಸೆ ಅದು ನಮ್ಗೆ ಗೊತ್ತಾಗ್ತಾಯಿದೆ, ಇದರಿಂದ ನಮಗೆ ಆಗ್ತಾಯಿದೆ. ಆಮೇಲೆ ನಾನು ಈ ಸಲ ನೋವಿನ ಮಾತ್ರೆ ತೊಗೊತಾ ಇಲ್ಲ. ನೋವಿನ ಮಾತ್ರೆ ತೊಗೊಂಡಾಗ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಆಗ್ತಾಯಿದೆ. ಯಾರೇ ನೋವು ಅಂತ ಬಂದರೆ ನಮಗೇನಾಗ್ತಿದೆ ಅಂತಂದರೆ ಅವ್ರು ನೋಡಿದಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅವ್ರಿಗೇನಂತಂದರೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಮಲಮೂತ್ರ ತೊಂದರೆ ಇವೆಲ್ಲ ಇದ್ದೇ ಇರ್ತದೆ. ಅದನ್ನೆಲ್ಲ ನಾವು ಕಂಡಿಡಿದು ಅವ್ರಿಗೆ ಹೇಳಿದಾಗ, ಸರ್ ನೀವೇ ಕಂಡಿಡ್ದು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಕೆಲವೆಲ್ಲ ನಾವೇನೇ ಅವ್ರಿಗೆ ನೋಡಿದಾಗ ನಾವೇ ಹೇಳ್ತೀವಿ, ಈ ಥರ ಈ ಥರ ನಿಮಗೆ ತೊಂದರೆ ಇದೆ ಅಂತಂದರೆ ಅವ್ರು ಹೇಳ್ತಾರೆ, ಹೌದು ಸರ್ ನಮಗೆ ತೊಂದರೆ ಇದೆ. ಆಮೇಲೆ ಅಲರ್ಜಿ ಇರುತ್ತೆ ಕೆಲವ್ರಿಗೆ, ಯಾವ ಥರ ಅಂತಂದರೆ ಅಲರ್ಜಿಯಿಂದ ಕೋಲ್ಡ್ ಆಗುತ್ತೆ, ಅಲರ್ಜಿಯಿಂದ ಚರ್ಮದ ಕಾಯಿಲೆ ಬರುತ್ತೆ, ಅವೆಲ್ಲನೂ ಇದರಲ್ಲಿ ವಾಸಿ ಮಾಡ್ಕೊಳ್ಳುವಂಥದ್ದು. ಇದರಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲದೆ ಎಲ್ಲ ರೀತಿಯ ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೊತ ಹೋಗ್ಬೋದು. ಅದರಿಂದ ಏನು ಅಂತಂದರೆ ಒಂದು ಆಧ್ಯಾತ್ಮಿಕ ಮತ್ತು ಇದರಲ್ಲಿ ಆರೋಗ್ಯ ಇದರಲ್ಲಿ ಒಂದು ಒಳ್ಳೆಯ ಉಪಯೋಗ ಆಗಿದೆ. ಜೊತೆಗೇನು ಅಂತಂದರೆ ಇದು ನಮಗೆ ಅಲ್ಲಿಂದ ಬರುವಂಥ ಈ ಇದನ್ನು ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಅಜ್ಜಿರು ಮಕ್ಕಳಿಗೆ ಸ್ನಾನ ಮಾಡ್ಸೋಕ್ಕೆ ಮುಂಚೆ ಕಿವಿನ ಹಾಕಿ ಪೂರ್ತಿ ಉಜ್ಜುತ್ತಾ ಇದ್ದರು. ಮೈಕೈ ಮಗುಗಿದೆ ಅಂತಂದಾಗ ಮೈಕೈ ನೋವು ಯಾರು ಕೈ ಕಾಲನ್ನ ಮುಟ್ಟಿ ಮಾಡ್ತಾ ಇರಲಿಲ್ಲ, ಎಲ್ಲ ಕಿವಿನಲ್ಲೇ ಮುಟ್ಟಿ ಮಾಡ್ತಾಯಿದ್ರು. ಅಜ್ಜಿರೆಲ್ಲ ಅವಾಗ ಗೊತ್ತಿತ್ತು ಅವ್ರಿಗೆ, ಹಿಂದಿನ ಕಾಲದಲ್ಲಿ ಅವಾಗಿಂದ ಹೇಳ್ಕೊಂಬರ್ತಾಯಿದ್ರು, ಅವ್ರಿಗೆ ಗೊತ್ತಿತ್ತು, ಅವ್ರ ಪೂರ್ವಿಕರು ಮಾಡ್ತಾಯಿದ್ರು. ಇದನ್ನು ನಮಗೇನು ಅಂತಂದರೆ ಈಗ ವಿದೇಶದಿಂದ ತಗೊಂಬಂದು ನಮ್ಮ ಕೈ ಕೊಟ್ಟು ಇದನ್ನು ಒಂದು ಯಾವ ಥರ ಅಂತಂದರೆ ನಮ್ಮದನ್ನೇ ನಮಗೆ ಅವರು ಅಲ್ಲಿಂದ ತಂದುಕೊಟ್ಟು ಇದು ನಮ್ಮದು ಅಂತ ಹೇಳ್ತಕ್ಕಂಥ ಆಗಿದೆ. ಇದು ಪ್ರಾಚೀನ ಕಾಲದಲ್ಲಿ ಇರುವಂಥ ಚಿಕಿತ್ಸೆಯನ್ನು ನಾವು ಮರ್ತೋಗಿದ್ದೀವಿ, ಇದನ್ನು ನಾವು ರೂಢಿಸ್ಕೊಂಡು ಮತ್ತೆ ಮಾಡ್ತಾ ಹೋಗ್ಬೋದು. ಇದರಲ್ಲೇನು ಅಂತಂದರೆ ಈಗ ಕಿವಿನಲ್ಲಿ ಎಲ್ಲೆಲ್ಲಿ ಪಾಯಿಂಟ್ಗಳು ಬರ್ತವೆ, ಯಾವ ಥರ ಬರ್ತವೆ, ಯಾವ ಕಾಯಿಲೆಗೆ ಏನೇನು ಚಿಕಿತ್ಸೆ ಕೊಡ್ಬೋದು, ಇವನ್ನೆಲ್ಲನೂ ನಾವು ನೋಡ್ತಾ ಹೋದರೆ ಆಮೇಲೆ ಕೆಲವು ಕಾಯಿಲೆಗೆ ಏನಾಗುತ್ತೆ ಅಂತಂದರೆ ಒಂದೇ ವಾರದಲ್ಲಿ ವಾಸಿ ಆಗ್ಬಿಡುತ್ತದೆ. ಕೆಲವು ಕಾಯಿಲೆಗೆ ಏನಾಗುತ್ತೆ ಅಂತಂದರೆ ನಮಗೆ 2 ವಾರ, 3 ವಾರ, 4 ವಾರ, ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಒಂದು 12 ವಾರದವರೆಗೂ, ಮ್ಯಾಕ್ಸಿಮಮ್ ಏನಂತಂದರೆ 3 ತಿಂಗಳೊಳಗಡೆ ಈ ಕಾಯಿಲೆನ ನಾವು ಕಿವಿಯಿಂದ ವಾಸಿ ಮಾಡ್ಕೋಬೋದು. ಅದಾದಮೇಲೆ ಏನು ಅಂತಂದರೆ ಈ ಕಿವಿನಲ್ಲಿ ನಾವು ಪಾಯಿಂಟ್ ಹಾಕಿರ್ತೀವಿ. ಕೆಲವ್ರಿಗೆ ಏನು ಅಂತಂದರೆ ತಲೆ ಸುತ್ತು ಬರ್ಬೋದು ಹಾಕಿದ ದಿವಸ, ಕೆಲವ್ರಿಗೆ ಜ್ವರ ಬರ್ಬೋದು, ಕೆಲವ್ರಿಗೆ ಏನಾಗುತ್ತೆ ಅಂದರೆ 2-3 ದಿವಸ ಕಿವಿನ ಮುಟ್ಟೋಕ್ಕಾಗೋದಿಲ್ಲ, ನೋವುತ್ತೆ ಸಾರ್ ಅಂತಾರೆ. ಏನಕ್ಕೆ ಅಂತಂದರೆ ಇದು ನರಮಂಡಲಕ್ಕೆ ಬೇಗ ಪ್ರಚೋದನೆ ಆಗುತ್ತೆ. ಯಾವ ಥರ ಅಂತಂದರೆ ಇಡೀ ನಮ್ಮ ಮೆದುಳಿಗೆ ಫಾಸ್ಟಾಗಿ ಆಗುತ್ತೆ. ಆಮೇಲೆ ಯಾವಾಗಲೇ ಆಗಲಿ ಏನಾಗುತ್ತೆ ಅಂದರೆ ಒಂದು ಕಿವಿನಲ್ಲಿ ನಾವು ಮುಟ್ಟಿದಾಗ ಇನ್ನೊಂದು ಕಿವಿನಲ್ಲಿ ಬ್ಯಾಲೆನ್ಸ್ ಆಗೋದಿಲ್ಲ. ಯಾವಾಗಲೇ ಅಲ್ಲಿ ಒಂದು ಕಿವಿ ನಾವು ಮುಟ್ಕೊಂಡಾಗ ಒಂದು ಕಿವಿನಲ್ಲಿ ಪ್ರೆಸ್ ಮಾಡಿದಾಗ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ. ಆದರೆ ಇದು ಥರ ಬ್ಯಾಲೆನ್ಸ್ ಆಗದೆ ಇರೋದು ಅಂದರೆ ದೇಹದ ಸಮತೋಲನ ಕಳೆದುಕೊಳ್ಳುವಂಥದ್ದು ಕೂಡ ಆಗೋದಿಲ್ಲ, ಅದನ್ನು ಕೂಡ ವಾಸಿ ಮಾಡ್ಕೋಬೋದು. ಅಂದರೆ ವರ್ಟಿಗೋ ಪ್ರಾಬ್ಲಮ್ ಅಂತ ಹೇಳ್ತೀವಿ ನಾವು, ಅದು ಕೂಡ ಇದರಲ್ಲಿ ವಾಸಿಯಾಗಿದ್ದಾವೆ. ತುಂಬ ಜನಕ್ಕೆ ಇದರಿಂದ ಉಪಯೋಗ ಆಗಿದೆ. ನಾನು ಬೆಂಗಳೂರಿನ ಸುತ್ತಮುತ್ತಲು ಇದರ ಚಿಕಿತ್ಸೆನ ಮಾಡ್ತಾಯಿದ್ದೀನಿ. ಈಗ ಸುಮಾರು ಜನ ನನ್ನಿಂದ ಇದರ ಉಪಯೋಗ ತೊಗೊಂಡಿದ್ದಾರೆ. ಇದನ್ನು ನಾನು ಈಗ ಬೆಂಗಳೂರಿನ ಹಲವಾರು ಕಡೆ ನಡೀತಾನೆ ಇದೆ. ಮತ್ತು ವಾರ ವಾರ ನನಗೆ ಜನ ಬರ್ತಾನೆ ಇದ್ದಾರೆ, ಜಾಸ್ತಿ ಆಗ್ತಾಯಿದ್ದಾರೆ. ಅದರಿಂದ ಜನಗಳಿಗೆ ಉಪಯೋಗ ಆಗ್ತಾಯಿದೆ. ಜನಗಳೇ ನನಗೆ ಅವರೇ ಹೇಳ್ತಾರೆ, ಸರ್ ಇದು ನನಗೆ ಈ ಥರ ಪ್ರಾಬ್ಲಮ್ ಇತ್ತು, ಇದು ವಾಸಿಯಾಗಿದೆ ಸರ್, ನಿಮ್ಗೆ ಹೆಂಗೆ ಗೊತ್ತಾಯಿತು ಸರ್? ಕೆಲವ್ರು ಹೇಳೋದಿಲ್ಲ. ಈ ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ ಅವರ ತೊಂದರೆನ ಕೆಲವ್ರು ಹೇಳೋದಿಲ್ಲ. ಅವ್ರು ಹೇಳ್ತಾರೆ ಹಾರ್ಮೋನಲ್ ಪ್ರಾಬ್ಲಮ್ ಅಂತ ಹೇಳಿದಾಗ ಅವರೇನು ಮಾತಾಡೋದಿಲ್ಲ, ಇಲ್ಲ ನಮಗೆ ಅಂತ ಅನ್ನೋ ಥರಕ್ಕೆ ಸುಮ್ಮನೆ ಇರ್ತಾರೆ. ಯಾವಾಗ ಒಂದು ತಿಂಗಳು ಅವರು ಚಿಕಿತ್ಸೆ ತಗೊಂಡಾದ್ಮೇಲೆ ಅವರೇ ಬಂದು ಹೇಳ್ತಾರೆ, ಸರ್ ನಂದು ಪ್ರಾಬ್ಲಮ್ ಸಾಲ್ವ್ ಆಯಿತು ಸರ್ ಅಂತಾರೆ. ಹಾರ್ಮೋನಲ್ ಪ್ರಾಬ್ಲಮ್ಮು, ಥೈರಾಯ್ಡ್ ಪ್ರಾಬ್ಲಮ್ಮು ಈ ಲೇಡೀಸ್ಗಂತೂ ತುಂಬ ಒಂದು ವರದಾನ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಅದಕ್ಕೋಸ್ಕರನೇ ಕಿವಿನ ಚುಚ್ತಾಯಿದ್ರು. ಆದರೆ ಇವಾಗ ಏನಾಗಿದೆ ಅಂದರೆ ಒಂಥರ ಫ್ಯಾಷನ್ನಾಗೂ ಮೇಲ್ಗಡೆ ಚುಚ್ಕೊತ ಹೋಗ್ತಾರೆ ಜನಗಳು. ನೋಡಿರ್ಬೋದು, ಕೆಲವು ಕಡೆ ಎಲ್ಲನೂ ಮೇಲ್ಗಡೆ ಎಲ್ಲ ಚುಚ್ಕೊಂಡು ಹೋಗಿರ್ತಾರೆ. ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಅದು ಆಕ್ಯುಪ್ರೆಷರ್ ಪಾಯಿಂಟ್ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಚೆನ್ನಾಗಾಗಿದೆ ಅಂತ ಹೇಳ್ತಾರೆ. ಈ ಥರ ಒಂದೊಂದು ಕಾಯಿಲೆಗೂ ಒಂದೊಂದು ಚಿಕಿತ್ಸಾ ವಿಧಾನದಲ್ಲಿ ಈಗ ನಾವು ಆಲೋಪತಿಗೆ ಹೋದರೆ ಏನಾಗುತ್ತೆ ಅಂತಂದರೆ ಔಷಧ ರಹಿತ ಚಿಕಿತ್ಸೆಯಲ್ಲಿ ನಾವು ಈ ಥರ ಒಂದೇ ಕಿವಿನಲ್ಲಿ ಎಲ್ಲ ಚಿಕಿತ್ಸೆನೂ ಮಾಡ್ತೀವಿ. ಆದರೆ ಆಲೋಪತಿಗೆ ಅಂತಂದು ಹೋದಾಗ ಅಲ್ಲೇನಾಗುತ್ತೆ ಅಂತಂದರೆ ನಮಗೆ ಒಬ್ಬೊಬ್ರಿಗೆ ಒಂದೊಂದು, ಈಗ ನರಕ್ಕೆ ಅಂತಂದರೆ ನರಮಂಡಲಕ್ಕೆ ಬೇರೆ, ಮೂಳೆಗೆ ಅಂದರೆ ಮೂಳೆಗೆ ಬೇರೆ, ಆಮೇಲೆ ಜ್ವರಕ್ಕೆ ಅಂದರೆ ನಾರ್ಮಲ್ ಡಾಕ್ಟ್ರು, ಆಮೇಲೆ ತಲೆನೋವು ಅಂದರೆ ಅವರು ಬೇರೆ, ಆಮೇಲೆ ಕಣ್ಣಿಗೆ ಅಂದರೆ ಕಣ್ಣಿನ ತೊಂದರೆಗೆ ಬೇರೆ, ಕಿವಿ ಅಂದರೆ ಕಿವಿ ತೊಂದರೆ ಬೇರೆ, ಕೈ ನೋವು ಮೈಕೈ ನೋವು ಅಂದರೆ ಅದಕ್ಕೆ ಬೇರೆ, ಅಂದರೆ ಬೇರೆ ಬೇರೆ ವೈದ್ಯರನ್ನ ನೋಡಬೇಕಾಗತ್ತೆ. ಇಲ್ಲಿ ಒಂದೇ ಒಬ್ಬರೇ ನಾವು ಮಾಡ್ಬೋದು ಎಲ್ಲನೂ. ಅದಾದಮೇಲೆ ಏನು ಅಂತಂದರೆ ಇದನ್ನು ಕಲಿಯೋದನ್ನು ಭಾರಿ ಈಸಿ, ತುಂಬ ತುಂಬ ಈಸಿ. ಅಲೋಪತಿ ಇದರಲ್ಲಿ ನಮಗೆ ಅನಾಟಮಿ ಬಗ್ಗೆ ಗೊತ್ತಿದ್ದರೆ, ನಮ್ಮ ದೇಹ ಅಂಗರಚನೆ ಬಗ್ಗೆ ನಮಗೆ ತಿಳಿದಿದ್ದರೆ ಮಾತ್ರ ಇದನ್ನು ಕಲ್ತ್ಕೊಳ್ಳೋದಕ್ಕೂ ತುಂಬ ಈಸಿ. ಅಂದರೆ ತುಂಬ ಬೇಗ ನಾವು ಕಲ್ತ್ಕೋಬೋದು. ಯಾವ ಥರ ಬೇಕಾದರೂ ಕಲ್ತ್ಕೊಂಡು ಇದನ್ನು ಜನಗಳಿಗೆ ಉಪಯೋಗ ಥರ ಮಾಡ್ಕೊತ ಹೋಗ್ಬೋದು. ಬೇಕಾದರೆ ಜನಗಳಿಗೆ ಇದ್ರ ಬಗ್ಗೆ ನಾನು ಎಲ್ಲ ರೀತಿಯ ಮಾಹಿತಿನೂ ಕೊಡ್ತೀನಿ. ಅದನ್ನು ಕಲಿಯೋದಿದ್ರೆ ಜನಗಳು ಸಂಪರ್ಕ ಮಾಡ್ಬೋದು. ಜೊತೆಗೆ ಇದ್ರದ್ದು ಚಿಕಿತ್ಸೆನೂ ಅಷ್ಟೇ, ನಾನು ಆ ಶನಿವಾರ ಭಾನುವಾರಗಳು ಮಾತ್ರನೇ ಮಾಡ್ತಾಯಿದ್ದೀನಿ. ಆ ಟೈಮಲ್ಲಿ ಶನಿವಾರ ಭಾನುವಾರದಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಫೋನ್ ಮುಖಾಂತರ ಬಂದರೆ ನಾನು ಚಿಕಿತ್ಸೆ ಮಾಡಿಕೊಡ್ತಾಯಿದ್ದೀನಿ. ಅದಾದಮೇಲೆ ಈಗೇನು ಅಂತಂದರೆ ಇದರಲ್ಲಿ ಕಿವಿನಲ್ಲಿ ಬಂದು ಎಲ್ಲ ಒಂದು ಚಿಕಿತ್ಸೆಗೂ ಕಿವಿನಲ್ಲೇ ನಾವು ಮಾಡೋದು. ಅಂದರೆ ಈಗ ಮೈಕೈ ನೋವು ಇರ್ಬೋದು, ಈಗ ನೀ ಪೇಯ್ನು, ಆಮೇಲೆ ಕಾಲಲ್ಲಿ ಉರಿ ಅಂತಾರೆ ಕೆಲವರು. ಈಗ ಡಯಾಬಿಟಿಸ್ ಪೇಷಂಟ್ ಬರ್ತಾರೆ, ಕಾಲಲ್ಲಿ ಉರಿತಾ ಇದೆ ಡಾಕ್ಟ್ರೆ ಅಂತ ಹೇಳ್ತಾರೆ. ಆಮೇಲೆ ಏನು ಅಂತಂದರೆ ಅವ್ರಿಗೆ ನಿದ್ದೆ ಸರಿಗೆ ಬರೋಲ್ಲ, ಸುಸ್ತಾಗತ್ತೆ. ಈ ಥರದ್ದೆಲ್ಲ ಇದ್ದಾಗ ಅದಕ್ಕೂ ಚಿಕಿತ್ಸೆ ನಾವು ಕಿವಿನಲ್ಲೇ ಮಾಡ್ತೀವಿ. BP ಕೆಲವ್ರಿಗೆ ಏನಾಗುತ್ತೆ, BP low ಇರುತ್ತೆ, ಕೆಲವ್ರಿಗೆ ಜಾಸ್ತಿ ಇರುತ್ತೆ, ಅದಕ್ಕೂ ಇಲ್ಲೇ ಚಿಕಿತ್ಸೆ, ಎಲ್ಲದಕ್ಕೂ ಇಲ್ಲೇ ಕಿವಿನಲ್ಲೇ ಚಿಕಿತ್ಸೆ ಮಾಡ್ಬೋದು. ಈ ಕಿವಿ ಬಂದು ಮೆದುಳಿನ ಹತ್ತಿರದಲ್ಲಿರೋದ್ರಿಂದ ಪೂರ್ತಿಯಾಗಿ ಒಂದು ವೇಗವಾಗಿ ತ್ವರಿತವಾಗಿ ಪ್ರಚೋದನೆ ಆಗುತ್ತೆ, ಜೊತೆಗೆ ಬೇಗನೂ ವಾಸಿ ಆಗುತ್ತೆ. ಅದೇ ಬಂದು ಬೇರೆ ಇದರಲ್ಲೆಲ್ಲ ಏನೋ ಅಂತಂದರೆ ಚಿಕಿತ್ಸಾ ವಿಧಾನಗಳಲ್ಲಿ ತುಂಬ ಲೇಟ್ ಆಗ್ತಾಯಿತ್ತು. ನಾನು ಹಿಂದಿನ ಒಂದು 25 ವರ್ಷದಿಂದ ರೇಖಿ ಕಲ್ತಿದ್ದೀನಿ. ರೇಖಿಯಿಂದ ಅವಾಗಲೂ ಮಾಡ್ತಿದ್ದೆ, ರೇಖಿನಲ್ಲೂ ಚಿಕಿತ್ಸೆ ಮಾಡಿದ್ದೀನಿ. ಆಮೇಲೆ ಯೋಗದಲ್ಲಿ ಆಕ್ಯುಪ್ರೆಷರಿಂದನೂ ಮಾಡಿದ್ದೀನಿ, ಮುದ್ರಾಗಳಲ್ಲೂ ಮಾಡಿದ್ದೀವಿ. ಇವ್ರ ಜನಗಳಿಗೆ ಏನು ಅಂತಂದರೆ ಅದನ್ನು ನಾವು ಟಿಪ್ಸ್ ಕೊಡ್ತಾ ಹೋಗ್ತೀವಿ, ಮಾಡ್ತಾ ಹೋಗ್ತೀವಿ. ಆದರೆ ಅದರದ್ದು ಡ್ಯೂರೇಷನ್ ಬಂದು ಏನಾಗ್ತಿತ್ತು ಅಂದರೆ ಟೈಮ್ ಬಂದು ಜಾಸ್ತಿ ಆಗ್ತಾಯಿತ್ತು. ಈ ಆರಿಕ್ಯುಲೋಥೆರಪಿ ಕರ್ಣ ಚಿಕಿತ್ಸೆನಲ್ಲಿ ಏನು ಅಂತಂದರೆ ನಮ್ಮ ಒಂದು ಡ್ಯೂರೇಷನ್ನು ಮತ್ತು ಇದು ಬಂದು ತುಂಬ ತ್ವರಿತಗತಿಯಲ್ಲಿ ಮತ್ತು ಬೇಗವಾಗಿ ಮತ್ತು ಎಲ್ಲದಕ್ಕೂ ಒಂದು ಔಷಧಿ ರಹಿತವಾಗಿ ಜೊತೆಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಒಂದು ಚಿಕಿತ್ಸೆ ಒಂದು ವಾಸಿಯಾಗಿರುವಂಥದ್ದು. ಆಮೇಲೆ ಜನಗಳು ಅದ್ರ ಬಗ್ಗೆ ತುಂಬ ಜನಗಳ ಹತ್ರ ನಾವು ಹೋಗಿ ಮಾಡಿ ಕೊಟ್ಟ ಮೇಲೆ ಅವರಿಂದ ನಮಗೆ ಬಂದಿರತಕ್ಕಂಥ ಒಂದು ಇದರಲ್ಲಿ ಏನು ಅಂತಂದರೆ ಒಂದು ಉದಾಹರಣೆಗಳಲ್ಲಿ ಅವರೇ ಹೇಳಿದ್ದಾರೆ ನಮಗೆ ಎರಡನೇ ದಿವಸಕ್ಕೆ ಮೂರನೇ ದಿವಸಕ್ಕೇ ಫೋನ್ ಮಾಡಿ, ಸರ್ ನಾವು ನಿಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಸರ್, ಯಾಕೆ ಅಂತಂದರೆ ಎಷ್ಟೋ ವರ್ಷದ ಕಾಯಿಲೆಗಳು ನಮಗೆ ಇವಾಗ ಒಂದು 20 ವರ್ಷದ ಕಾಯಿಲೆಗಳು ನಮಗೆ ಕುತ್ತಿಗೆ ಹಿಡ್ಕೊಂಡಿತ್ತು, ಜೊತೆಗೆ ಒಂದು ಮಂಡಿ ನೋವಿತ್ತು, ಕೂತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ, ಕೆಳಗೆ ಕೂತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ. ಈ ಥರ ಒಂದು ಎಲ್ಲ ತೊಂದರೆಗಳನ್ನು ಅವ್ರಿಗೆ ವಾಸಿಯಾಗಿರೋದು ಅವರಾಗ ಅವರೇನೆ ನಮಗೆ ಫೋನ್ ಮುಖಾಂತರ ಮಾಡಿ ಅವರೇ ಹೇಳಿದ್ದಾರೆ ನಮಗೆ, ಸರ್ ಇವೆಲ್ಲ ನಮಗೆ ಚಿಕಿತ್ಸಾ, ನಿಮ್ಮ ಚಿಕಿತ್ಸಾ ವಿಧಾನ ವಾಸಿಯಾಗಿದೆ. ಆಮೇಲೆ ಈ ಚಿಕಿತ್ಸಾ ವಿಧಾನ ಏನು ಅಂತ ಕೇಳ್ತಾರೆ, ಯಾವ ರೀತಿ ವರ್ಕ್ ಆಗುತ್ತೆ, ಹೆಂಗೆ ಆಗುತ್ತೆ, ಇದೆಲ್ಲ ಏನು ಅಂತಂದರೆ ಒಂದು ಬೀಜ ಇದೆ, ಇದು ಬಂದು ಚೈನಾಯಿಂದ ಬರುತ್ತೆ, ವಕಾರಿಯ ಹೂವಿನ ಬೀಜ ಇದು. ಈ ವಕಾರಿಯ ಹೂವಿನ ಬೀಜನ ಪ್ಲಾಸ್ಟರ್ನಲ್ಲಿ ಹಾಕಿ ಕಿವಿಗೆ ಅಂಟಿಸ್ತೀವಿ ನಾವು. ಈ ಕಿವಿಗೆ ಅಂಟಿಸ್ಬೇಕಾದ್ರೆ ನಾವೇನು ಮಾಡ್ತೀವಿ ಅಂದರೆ ಅದನ್ನು ಪರೀಕ್ಷೆ ಮಾಡ್ತೀವಿ ಫಸ್ಟು. ಇದು ಇವಾಗ ಡಾಕ್ಟ್ರ್ ಹತ್ರ ಹೋದರೆ MRI scan ಮಾಡಬೇಕು, ಇನ್ನೊಂದು ಸ್ಕ್ಯಾನ್ ಮಾಡಬೇಕು, CT scan ಮಾಡಬೇಕು, ಎಕ್ಸ್ರೇ ತೆಗಿಬೇಕು, ಇವೆಲ್ಲ ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ ಅಂದರೆ ಬರೀ ಕಿವಿನಲ್ಲಿ ಅದನ್ನು ಪರೀಕ್ಷೆ ಮಾಡ್ತೀವಿ. ನಮ್ಮ ಹತ್ರ ಒಂದು ಜಿಮ್ಮಿ ಅಂತ ಇರುತ್ತೆ, ಆ ಜಿಮ್ಮಿನಲ್ಲಿ ಅದನ್ನು ಕಿವಿನಲ್ಲಿ ಪರೀಕ್ಷೆ ಮಾಡ್ತೀವಿ. ಪರೀಕ್ಷೆ ಮಾಡಿ ಎಲ್ಲೆಲ್ಲಿ ನಮಗೆ ಗೊತ್ತಾಗತ್ತೆ, ಈಗ ನಮ್ಮ ಕಿವಿ ನರಮಂಡಲದಲ್ಲಿ ಕಿವಿನಲ್ಲಿ ಗೊತ್ತಾಗತ್ತೆ ಇಂತಿಂಥ ಜಾಗದಲ್ಲಿ ಇಂತಿಂಥ ತೊಂದರೆ ಇದೆ ಅಂತ, ಅಲ್ಲಿ ನಾವು ಹಾಕಿ ಕೊಡ್ತೀವಿ. ಆವಾಗ ಅದನ್ನು ಒತ್ತುತ್ತಾ ಹೋಗಬೇಕು, ಅಂದರೆ ಅದಕ್ಕೆ ಒಂದು ಶಕ್ತಿ ಕೊಡ್ತಾ, ಅಂದರೆ ಪ್ರೆಷರ್ ಕೊಡ್ತಾ ಹೋಗಬೇಕು. ಆವಾಗ ಅದನ್ನು ಏನಾಗುತ್ತೆ, ಆ ಪ್ರೆಷರಿಂದ ಏನಾಗುತ್ತೆ, ಅದು ಮೆದುಳಿಗೆ ಆ ಪ್ರೆಷರ್ ವರ್ಕ್ ಆಗ್ತಾ ಹೋಗುತ್ತೆ. ಯಾವಾಗ ಅದು ಪ್ರೆಷರ್ ವರ್ಕ್ ಆಗ್ತಾ ಹೋಗುತ್ತೆ, ಕಾಯಿಲೆ ವಾಸಿ ಆಗ್ತಾ ಹೋಗುತ್ತೆ. ಈ ಕಾಯಿಲೆ ವಾಸಿ ಆಗೋದನ್ನು ನಾವು ಅನುಭವಿಸ್ಬೋದು. ಜನ ಹೇಳ್ಬೋದು ಇದರಿಂದ ಅನುಭವಿಸ್ಬೋದು ಕಾಯಿಲೆ ಯಾವ ರೀತಿಯಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಈ ನಿದ್ರಾಹೀನತೆ ಬಂದು ತುಂಬ ಜನಗಳಿಗಿದೆ. ಆಮೇಲೆ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಏನಾಗಿದೆ ಅಂದರೆ ಎರಿಗ್ನಾಮಿಕ್ ಇಶ್ಯೂಸ್ ಅಂತ ಬರ್ತದೆ. ಅವ್ರಿಗೇನು ಅಂತಂದರೆ ಈ ಕುತ್ತಿಗೆ ಮತ್ತು ಕೈ, ಈ ಕೈಯೆಲ್ಲ ಸ್ಟಿಫ್ ಆಗೋದು, ಕುತ್ತಿಗೆ ನೋವು ಬರೋದು, ಸೊಂಟ ನೋವು ಬರೋದು, ಅವ್ರಿಗೆ ಕಾಲು ನೋವು ಬರುತ್ತೆ. ಆಮೇಲೆ ವರ್ಟಿಗೋ ಪ್ರಾಬ್ಲಮ್ಮು, ಪ್ಲಸ್ ಇನ್ನೊಂದೇನು ಅಂದರೆ ಕಾಲಲ್ಲಿ ವೆರಿಕೋಸ್ ವೇನ್ಸು, ಇವೆಲ್ಲ ಅವ್ರಿಗೆ ಜಾಸ್ತಿ ಆಗುತ್ತೆ. ನರದ ಸಮಸ್ಯೆ ಜಾಸ್ತಿ, ಜೊತೆಗೆ ದೇಹದಲ್ಲಿ ಅವ್ರಿಗೆ ರಕ್ತ ಪರಿಚಲನೆ ತೊಂದರೆ ಆಗುತ್ತೆ, ಅದ್ರ ಜೊತೆಗೆ ರಕ್ತದಲ್ಲಿ ಆಮ್ಲಜನಕದ ತೊಂದರೆ ಆಗುತ್ತೆ. ಅವ್ರಿಗೆ ಗೊತ್ತಾಗ್ದಿರಂಗೆ ಅವ್ರಿಗೆ ಬಾಡಿನಲ್ಲಿ ಒಂದು ಇಮ್ಯೂನ್ ಸಿಸ್ಟಮ್ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅಂಥವ್ರಿಗೂ ಕೂಡ ನಮ್ಮಲ್ಲಿ ಈ ಚಿಕಿತ್ಸಾ ವಿಧಾನದಿಂದ ತುಂಬ ತುಂಬ ಉಪಯೋಗ ಆಗಿದೆ. ಈ ಕಂಪ್ಯೂಟ್ರ್ನಲ್ಲಿ ಕೆಲಸ ಮಾಡೋರ್ಗಂತೂ ಹಿಂದ್ಗಡೆ ಬೆನ್ನೋವು, ಕಾಲು ನೋವುಗಳು ಅಥವಾ ಅವರ ಕೈ ನೋವು, ಯಾಕೆಂದರೆ ಅವರು ಕೂತೇ ಇರ್ತಾರೆ, ಆಮೇಲೆ ನೋಡ್ತಾನೆ ಇರ್ತಾರೆ, ಆಮೇಲೆ ಅವ್ರ ಕಣ್ಣು ಅಷ್ಟೇ. ಅವ್ರಿಗೆ ಕೆಲವ್ರಿಗೆ ಏನು ಅಂತಂದರೆ ನನ್ನ ಹತ್ರ ಬಂದಿರೋಂಥ ಜನಗಳಿಗೆ ಈ ಕಣ್ಣಿನ ತೊಂದರೆ ಯಾವ ಥರ ಅಂದರೆ ಕಣ್ಣಲ್ಲಿ ನೀರು ಬರುತ್ತೆ ಸರ್, ಕಣ್ಣು ಉರಿಯುತ್ತೆ ಸರ್, ಆಮೇಲೆ ಕೈನಲ್ಲಿ ಏನಾಗುತ್ತೆ ಅಂದರೆ ಅವ್ರಿಗೆ ಇದನ್ನು ಮೌಸ್ನ ಆಪ್ರೇಟ್ ಮಾಡಿ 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 ಕೈ ನೋವು, ಈ ಬೆರಳುಗಳ ನೋವು, ಆಮೇಲೆ ಏನು ಅಂದರೆ ಅವ್ರಿಗೆ ಈ ಬೆರಳುಗಳು ಆಡ್ಸೋಕ್ಕಾಗಲ್ಲ, ಆಮೇಲೆ ಕಾಲು ಕೈ ಏನೋ ಅಂದರೆ ಹಾಗೆ ಇರುತ್ತೆ. ಇವೆಲ್ಲ ತೊಂದರೆಗಳಿಗೂ ನಮ್ಮಲ್ಲಿ ಈ ಚಿಕಿತ್ಸಾ ವಿಧಾನದಿಂದ ತುಂಬ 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 ಉಪಕಾರಿಯಾಗಿದೆ. ಇದರ ಜೊತೆಗೆ ಏನು ಅಂತಂದರೆ ಈ ವಯಸ್ಸಾದವ್ರಿಗೆ ಡಾಕ್ಟ್ರುಗಳೇನು ಹೇಳ್ತಾರೆ ಅಂತಂದರೆ ಮಂಡಿ ನೋವು ಮತ್ತು ಕಾಲು ನೋವುಗಳಿಗೆ ಏನೇ ಬಂದ್ರೂ ಆಪ್ರೇಷನ್ ಮಾಡಲೇಬೇಕು, ಅದಕ್ಕೆ ಬೇರೆ ವಿಧಾನ ಇಲ್ಲ ಅಂತಾರೆ. ಆಪ್ರೇಷನ್ ಮಾಡಿದ್ರೂ ಸಕ್ಸಸ್ ರೇಟ್ ಅನ್ನೋದು ಇಲ್ಲ. ಆದರೆ ನಾನು ಕೊಟ್ಟಿರುವಂಥ ಈ ಚಿಕಿತ್ಸೆಯಲ್ಲಿ ತುಂಬ ಜನಗಳಿಗೆ ಉಪಯೋಗ ಆಗಿದೆ. ಅವ್ರಿಗೆ ಈ 1ರಿಂದ 2 ದಿವಸ ಅಥವಾ 3ನೇ ದಿವಸದಲ್ಲೇ ಅವ್ರಿಗೆ ಅದ್ರ ಬಗ್ಗೆ ಅನುಭವ ಆಗಿದೆ. ಅವ್ರು ಏನು ಹೇಳ್ತಾರೆ ಅಂತಂದರೆ ನನಗೆ ಫೋನ್ ಮಾಡಿ ಆ ನೋವು ಕಡಿಮೆ ಆಗಿದೆ ಅಂತಾರೆ. ಕೆಲವ್ರಿಗೆ ಏನು ಅಂತಂದರೆ ಇನ್ಸ್ಟೆಂಟಾಗಿ ಆಗುತ್ತೆ, ಕೆಲವ್ರಿಗೆ ಏನು ಅಂತಂದರೆ ಒಂದೇ ದಿವಸದಲ್ಲಿ ವಾಸಿ ಆಗುತ್ತೆ, ಕೆಲವ್ರಿಗೆ ಒಂದು ವಾರದ ಚಿಕಿತ್ಸೆಯಲ್ಲೇ ಸಂಪೂರ್ಣವಾಗಿ ಗುಣ ಆಗಿದೆ, ಕೆಲವ್ರಿಗೆ ಏನು ಅಂತಂದರೆ 3 ವಾರ, ಕೆಲವ್ರಿಗೆ 4 ವಾರ, ಕೆಲವ್ರಿಗೆ 12 ವಾರ, ಕೆಲವ್ರಿಗೆ 8 ವಾರ. ಅಂದರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗನೂ ವಾಸಿ ಆಗುತ್ತೆ. ಈ ಒಂದು ಚಿಕಿತ್ಸಾ ವಿಧಾನ ತುಂಬ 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 ಉಪಕಾರಿ ಇದೆ. ಇದರಿಂದ ಒಂದು ಸಮಾಜಕ್ಕೆ ಒಂದು ರೀತಿಯ ವರದಾನ ಅಂತ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ನಮಗೆ ಸಿಕ್ಕಿದ್ದಂಥ ವರದಾನ ಅಥವಾ ನಮಗೆ ಸಿಕ್ಕಿದ್ದಂಥ ಒಂದು ಏನು ಇದಿತ್ತು ಈ ಚಿಕಿತ್ಸಾ ವಿಧಾನ, ಇದನ್ನು ನಮ್ಮಿಂದ ನಾವು ಕಳ್ಕೊಂಡಿದ್ದೀವಿ, ಅದನ್ನು ಮತ್ತೆ ನಾವು ಪಡ್ಕೊಂಡಿದ್ದೀವಿ. ಈ ಪಡ್ಕೊಂಡಿರೋಂಥ ಒಂದು ವಿಧಾನವನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗಬೇಕು ಅಂತ ನನ್ನ ಆಸೆ. ಇದನ್ನು ಆದಷ್ಟು ಹೆಚ್ಚು ಜನರು ಅದನ್ನು ಬಂದು ನಮ್ಮ ಹತ್ರ ತರಬೇತಿ ತೊಗೊಂಡ್ರೂ ಒಳ್ಳೆಯದು, ಅಥವಾ ಚಿಕಿತ್ಸೆಗೆ ಅಕಸ್ಮಾತ್ ತೊಂದರೆ ಇದ್ರೂ ಫೋನ್ ಮಾಡಿ ಬಂದು ನಮ್ಮ ಹತ್ರ ಚಿಕಿತ್ಸೆ ತಗೋಬೋದು. ಇದರಿಂದ ತುಂಬ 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 ಒಳ್ಳೆಯದಾಗಿದೆ. ಮತ್ತು ಈಗ ಈ ಚಿಕಿತ್ಸಾ ವಿಧಾನದಲ್ಲಿ ಕೆಲವ್ರಿಗೇನು ಅಂತಂದರೆ ಹೇಳ್ತಾರೆ, ಸರ್ ಈ ಕಿವಿಯಿಂದ ಹೆಂಗೆ ಆಗತ್ತೆ, ಯಾವ ರೀತಿನಲ್ಲಿ ಆಗತ್ತೆ? ಹೊಟ್ಟೆನಲ್ಲಿರುವಂಥ ಮಗು ಶೇಪ್ ನಮ್ಮ ಕಿವಿನಲ್ಲಿರುವಂಥದ್ದು. ಮಗು ಹೊಟ್ಟೆನಲ್ಲಿ ಯಾವ ಥರ ಮಗು ಇರುತ್ತೆ ಆ ಥರ ನಮ್ಮ ಕಿವಿದು ಶೇಪು, ಆ ಒಂದು ಅಂಗ ಪೂರ್ತಿ ಕಿವಿ ಬಂದು ನಮ್ಮ ಕಿವಿನಲ್ಲೇ ನಮ್ಮ ಇಡೀ ದೇಹದ ಅಂಗರಚನೆ ಇದೆ. ಇಡೀ ದೇಹದ ಅಂಗರಚನೆ ನಮ್ಮ ಕಿವಿನಲ್ಲಿದೆ. ಅದನ್ನು ನೋಡೇ ನಾವು ತಿಳ್ಕೊಬೋದು ಇಂಥ ಕಡೆ ತೊಂದರೆ ಇದೆ, ಇದು ತೊಂದರೆ ಇದೆ. ಅದರಿಂದ ಅಲ್ಲಿ ನಾವು ಮುಟ್ಟಿದಾಗ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಬರೀ ಕೈನಲ್ಲೇ ಮುಟ್ಟಿದ್ರೂ ತೊಂದರೆ ಕಾಣಿಸುತ್ತೆ. ಸ್ವಲ್ಪ ಶಕ್ತಿ ಕೊಟ್ಟು ನಾವು ಅದನ್ನು ಪ್ರೆಸ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಅಂದರೆ ಅದನ್ನು ಪ್ರಚೋದನೆಗೆ ಒಳಗೊಳಿಸಿದಾಗ ಮಾತ್ರ ಗೊತ್ತಾಗುತ್ತೆ ಆ ಒಂದು ತೊಂದರೆ ಇದೆ, ಆ ಒಂದು ನೋವು ಕಾಣಿಸ್ಕೊಳ್ಳೋದು. ಆವಾಗ ಓ ಸರ್ ಹೌದು ಸರ್ ನನಗಿದು ತೊಂದರೆ. ಆಮೇಲೆ ಕೆಲವ್ರು ಏನು ಹೇಳ್ತಾರೆ ಅಂದರೆ ನನಗೆ ಆವಾಗಿಂದ ಇತ್ತು ಸರ್, ನನಗೆ ಗೊತ್ತಿರಲಿಲ್ಲ, ನೀವು ನೋಡಿ ಹೇಳ್ತಾ ಇದ್ದೀರಾ ಅಂತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಹತ್ರ ಬಂದಿರೋ ಪೇಷಂಟ್ಗಳು, ಸರ್ MRI scan ಮಾಡಿಸಿದ್ದೆ, ಎಕ್ಸ್ರೇ ತೆಗೆಸಿದ್ದೆ, ನೋಡ್ತೀರಾ ಸರ್ ಅಂತಾರೆ. ಆದರೆ ಏನು ಅಂತಂದರೆ ನಾವು ಅದನ್ನು ನೋಡ್ದಿರನೇ ಚಿಕಿತ್ಸೆ ಮಾಡಿದ್ದೀವಿ. ಅದಾದಮೇಲೆ ಏನು ಅಂತಂದರೆ ಇದ್ರ ಜೊತೆಗೆ ನಮಗೆ ಈ ಚಿಕಿತ್ಸಾ ವಿಧಾನದಲ್ಲಿ MRI scan, x-ray ಅವೆಲ್ಲ ಬೇಕಾಗೋದಿಲ್ಲ. ಅದಾದಮೇಲೆ ಏನು ಅಂದರೆ ಇದು ಭೌತಿಕ ಶರೀರ ನಮ್ಮದೇನಿದೆ ಅದರಲ್ಲಿ ಹಾಗೇನೆ ತೊಂದರೆ ಆದರೆ ಮಾಡ್ಬೋದು. ಈ ಅಪಘಾತದಲ್ಲಿ ಅಥವಾ ಕೈಕಾಲು ಮುರ್ಕೊಂಡಾಗ ಈ ಥರ ಚಿಕಿತ್ಸೆಗಳು ಆಗೋದಿಲ್ಲ. ನಾರ್ಮಲ್ಲಾಗಿ ಯಾವುದೇ ರೀತಿಯಲ್ಲಿ ನಮಗೆ ಅಪಘಾತ ಇಲ್ದಿರ ಆಗಿರುವಂಥದ್ದು ಅಂದರೆ, ಈಗ ನಾರ್ಮಲ್ ಅಂದರೆ ಯಾವುದೇ ರೀತಿಯಾಗಿ ಮೂಳೆ ಮುರಿದಿಲ್ಲ ಆ ಥರದಲ್ಲಿ ಚಿಕಿತ್ಸೆ ಆಗುತ್ತೆ. ಮೂಳೆ ಮುರಿದಾಗ ಅದನ್ನು ಮತ್ತೆ ಸರ್ವ್ ಮಾಡೋದಕ್ಕೆ ನಮ್ಮ ಹತ್ರ ಆಗೋದಿಲ್ಲ. ಮೂಳೆ ನೋವನ್ನ ಚಿಕಿತ್ಸೆ ಮಾಡ್ಬೋದು, ಅಥವಾ ಜಾಯಿಂಟ್ಗಳು ಅಂದರೆ ಮಂಡಿ ನೋವು ಜಾಯಿಂಟ್ಗಳು, ಈ ಕೈ ನೋವು ಜಾಯಿಂಟ್ಗಳು ಅವೆಲ್ಲ ಇದ್ದಾಗ ನಾವು ಮಾಡ್ಬೋದು. ಮುರಿದೋಗಿರೋ ಮೂಳೆನ ಸರ್ವ್ ಮಾಡೋದಕ್ಕೆ ನಮ್ಮಲ್ಲಿ ಈ ಕರ್ಣ ಚಿಕಿತ್ಸೆಯಿಂದ ಆಗೋದಿಲ್ಲ. ನೆಕ್ಸ್ಟು ಇದರಲ್ಲಿ ಅಡ್ಡ ಪರಿಣಾಮಗಳು ಅಂತಂದರೆ ನಿದ್ದೆ ಜಾಸ್ತಿ ಬರ್ತದೆ. ಯಾರಿಗೇ ಮಾಡಲಿ ಅವ್ರು ಹೇಳ್ತಾರೆ, ಸರ್ ನಮಗೆ ನಿದ್ದೆ ಜಾಸ್ತಿ ಬರ್ತಾಯಿದೆ. ಯಾವಾಗ ಮನುಷ್ಯ ನಿದ್ದೆ ಮಾಡ್ತಾನೆ ಅವನಿಗೆ ಆರೋಗ್ಯ ತನ್ನನ್ನು ತಾನೇ ಬರ್ತದೆ. ನಿದ್ದೆಯಿಂದನೇ ಆರೋಗ್ಯ ತನ್ನನ್ನು ತಾನೇ ಬರ್ತದೆ, ಹೆಚ್ಚಿಗೆ ಆರೋಗ್ಯ ಬರ್ತದೆ. ಅದರೊಂದು ಒಂದು ತೊಂದರೆ ಅನ್ನೋದನ್ನು ಹೇಳ್ಬೋದು. ಅಂದರೆ ಅಡ್ಡ ಪರಿಣಾಮ ಅನ್ನೋ ಥರಕ್ಕೆ ಹೇಳಿದ್ರೆ ನಿದ್ದೆ ಅನ್ನೋದೇ ಒಂದು ಅಡ್ಡ ಪರಿಣಾಮ. ಇದರಲ್ಲಿ ಈ ಚಿಕಿತ್ಸೆ ಮಾಡಿದಾಗ ಜನ ಹೆಚ್ಚೆಚ್ಚು ನಿದ್ದೆ ಮಾಡ್ತಾರೆ ಅಂತ ಹೇಳ್ಬೋದು. ಅವ್ರು ಹೇಳ್ತಾರೆ, ಸರ್ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ, ಈಗ ನಾನು ಅದನ್ನು ನಿದ್ದೆ ಚೆನ್ನಾಗಿ ಮಾಡ್ತಾಯಿದ್ದೀನಿ ಸರ್, ತುಂಬ ಚೆನ್ನಾಗಿ ನಿದ್ದೆ ಬರ್ತಾಯಿದೆ, ನನ್ನ ಆರೋಗ್ಯ ಅಂತೂ ತುಂಬ ಸುಧಾರಿಸಿದೆ. ಆಮೇಲೆ ಎಷ್ಟೋ ಕಾಯಿಲೆಗಳಿಗೆ ನನಗೆ ಇದ್ರದ್ದು ತುಂಬ ಒಂದು ಉಪಯೋಗ ಆಗಿದೆ. ಯಾವ್ಯಾವದು ಕಾಯಿಲೆ ಅನ್ನೋದನ್ನು ಅವರು ಕೆಲವರೆಲ್ಲ ಹೇಳದೇ ಇರುವಂಥ ಕಾಯಿಲೆಗಳು ತುಂಬ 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 ವಾಸಿಯಾಗಿದ್ದಾವೆ. ಶರಣು ಶರಣಾರ್ಥಿ.